Hi friends, Cooking Hutಗೆ ಸ್ವಾಗತ. ಇವತ್ತು ಒಂದು ಒಳ್ಳೆ ಮಸಾಲ ಖುಷ್ಕ ಹಾಗೂ dalcha ಮಾಡೋದನ್ನು ತೋರಿಸ್ತಾ ಇದ್ದೀನಿ. ತುಂಬಾ ಟೇಸ್ಟಿ. ನೋಡೋಣ ಈ ಒಂದು ರೆಸಿಪಿ ಹೇಗೆ ಮಾಡೋದು ಅಂತ. ಇಲ್ಲಿ ನೋಡಿ, ನಾನು ಕಡಲೆಬೇಳೆನ ತೊಗೊಂಡಿದ್ದೀನಿ. ಇದರಲ್ಲಿ ಸ್ವಲ್ಪ ತೊಗರಿಬೇಳೆ ಸಹ ಇದೆ. ಎರಡು ಮಿಕ್ಸ್ ಮಾಡಿ ನಾನಿಲ್ಲಿ ನೆನೆಸಿಟ್ಟಿದ್ದೆ. ಇದನ್ನು ಇವಾಗ ಕುಕ್ಕರ್ಗೆ ಹಾಕಿ ಸ್ವಲ್ಪ ನೀರು, ಅರಿಶಿನ ಹಾಗೂ ಉಪ್ಪನ್ನು ಹಾಕಿ ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡು ಮ್ಯಾಶ್ ಮಾಡ್ಕೊಳ್ತೀನಿ. ಇದನ್ನು ಈ ಒಂದು ಬೇಳೆನ ನುಣ್ಣಗೆ ಇದನ್ನು ಮ್ಯಾಶ್ ಮಾಡ್ಕೋಬೇಕು. ಇದನ್ನು ಕುಕ್ಕರಲ್ಲಿ ಹಾಕಿ ಇವಾಗ ನಾನು ಬೇಯಿಸ್ಕೊಡೋಕ್ಕೆ ಇಟ್ಟಿದ್ದೀನಿ. ಇದಾದ ನಂತರ ಇದನ್ನು ಮ್ಯಾಶ್ ಮಾಡ್ತೀನಿ. ನಂತರ ಒಂದು ಕಡಾಯಿನ ತಗೊಳ್ತಾ ಇದ್ದೀನಿ. ಇಲ್ಲಿ ನಾನು ಮಸ್ಟರ್ಡ್ ಆಯಿಲ್ನ ಹಾಕಿದ್ದೀನಿ. ನೀವು ಬೇಕಾದರೆ ರಿಫೈನ್ಡ್ ಆಯಿಲ್ ಕೂಡ ಇಲ್ಲಿ ಯೂಸ್ ಮಾಡ್ಬೋದು. ಇಲ್ಲಿ ನಾನು ಸಾಸಿವೆ ಹಾಗೂ ಜೀರಿಗೆ ಎರಡನ್ನು ಹಾಕ್ತಾಯಿದ್ದೀನಿ. ಅದ ನಂತರ ನಾನಿಲ್ಲಿ ಈರುಳ್ಳಿನ ಸ್ವಲ್ಪ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಈರುಳ್ಳಿನ ಇಲ್ಲಿ ನಾನು ಹಾಕಿದ್ದೀನಿ. ಅರ್ಧ ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಚಮಚದಷ್ಟು ನಾನಿಲ್ಲಿ ಹಾಕಿದ್ದೀನಿ. ಅದ ನಂತರ ಒಂದು ಟೊಮೆಟೊ ಹಣ್ಣನ್ನು ಕಟ್ ಮಾಡಿ ಹಾಕಿದ್ದೀನಿ ಇದರಲ್ಲಿ. ಇದನ್ನು ಇವಾಗ ನಾವು ಚೆನ್ನಾಗಿ ಹುರಿದ್ಕೊಳ್ಳೋಣ. ಇದೆಲ್ಲ ಒಗ್ಗರಣೆಗೆ ನಾನು ಹಾಕ್ತಾ ಇರೋದು. ಇದ ನಂತರ ಇದರಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಖಾರದ ಪುಡಿ ಒಂದು ಚಮಚದಷ್ಟು ಖಾರದ ಪುಡಿ, ಧನಿಯಾ ಪುಡಿ ಒಂದು ಚಮಚದಷ್ಟು, ಹಾಗೆ ಜೀರಿಗೆ ಪುಡಿ ಸಹ ಅರ್ಧ ಚಮಚದಷ್ಟು, ಒಂದು ಚಮಚದಷ್ಟು ಇಲ್ಲಿ ನಾನು ಚಿಕನ್ ಮ ಮಟನ್ ಮಸಾಲವನ್ನು ಹಾಕಿದ್ದೀನಿ. ಒಂದು ಚಮಚದಷ್ಟು ಮಟನ್ ಮಸಾಲ. ಇದಿಷ್ಟು ನಮ್ಮ ಮಸಾಲೆಗಳು. ಇದನ್ನೆಲ್ಲ ಹಾಕಿ ಚೆನ್ನಾಗಿ ನೋಡಿ, ಮಟನ್ ಮಸಾಲ ಒಂದರಿಂದ ಒಂದೂವರೆ ಚಮಚದಷ್ಟು ನಾನಿಲ್ಲಿ ಮಟನ್ ಮಸಾಲಾನ ಹಾಕಿದ್ದೀನಿ. ಹಾಕಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಬೇಳೆಯನ್ನು ಎಷ್ಟು ಚೆನ್ನಾಗಿ ನಾನು ಮ್ಯಾಶ್ ಮಾಡ್ಕೊಂಡಿದ್ದೀನಿ. ನುಣ್ಣಗೆ ಮ್ಯಾಶ್ ಮಾಡಿ ಈ ಬೇಳೆಯನ್ನು ಹಾಕಬೇಕು. ಹಾಕಿ ಇವಾಗ ಹುರಿದ್ಕೊಳ್ತಾ ಇದ್ದೀನಿ ಚೆನ್ನಾಗಿ ಮಸಾಲೆಯಲ್ಲಿ. ಅದಾದಮೇಲೆ ಸೋರೆಕಾಯಿ ಹಾಗೆ ಮಟನಿನ ಕೊಬ್ಬು ಅದನ್ನು ಹಾಕಿ ನಾನು ಬೇಯಿಸ್ಕೊಂಡಿದ್ದೀನಿ. ಅದೆರಡನ್ನು ಸಹ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಬೇಯಿಸಿ ಇಟ್ಟಿದ್ದೆ ನಾನು ಸೋರೆಕಾಯಿ ಹಾಗೆ ಮಟನಿನ ಕೊಬ್ಬು ಹಾಗೆ ಅದ್ರ ಬೋನ್ಸ್ ಎಲ್ಲ ಏನು ಬರುತ್ತೆ ಅದನ್ನು ಎಲ್ಲ ನಾನು ಆಲ್ರೆಡಿ ಬೇಯಿಸ್ಕೊಂಡಿದ್ದೀನಿ. ಅದನ್ನು ಇಲ್ಲಿ ನಾನು ಹಾಕ್ತಾಯಿದ್ದೀನಿ. ಅದನ್ನು ಹಾಕಿ ಅದರೊಟ್ಟಿಗೆ ನೀರು ಸಹ ನಾನು ಹಾಕಿದೆ, ಬಿಸಿ ನೀರನ್ನೇ. ನೋಡಿ, ಇನ್ನೊಂದು ಸ್ವಲ್ಪ ನೀರನ್ನು ಇಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಹುಣಸೆ ಹಣ್ಣಿನ ರಸ ನಾನು ಹಾಕ್ತಾಯಿದ್ದೀನಿ. ಇದರ ಪಲ್ಪ್, ಹುಣಸೆ ಹಣ್ಣಿನ ಪಲ್ಪ್ ಸ್ವಲ್ಪ ಹಾಕಬೇಕು.
ಇದನ್ನು ಇವಾಗ ಐದರಿಂದ ಆರು ನಿಮಿಷ ಚೆನ್ನಾಗಿ ಕುದಿ ಬರಬೇಕು. ಇದರಲ್ಲಿ ಕುದಿ ಬಂದು ಸ್ವಲ್ಪ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಗೂ ಪುದೀನ ಸೊಪ್ಪು ಎರಡನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಇದನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಕರಿಬೇವು ಸಹ ಇದಕ್ಕೆ ಹಾಕಬೇಕು, ಅದನ್ನು ಸಹ ಹಾಕಿದ್ದೀನಿ. ಸ್ವಲ್ಪ ಉಪ್ಪನ್ನು ಕಡಿಮೆ ಆಗಿತ್ತು, ಅದನ್ನು ಸಹ ಹಾಕಿದ್ದೀನಿ. ಎಲ್ಲ ಮಿಕ್ಸ್ ಆಯಿತು. ಇವಾಗ ಇವಾಗ ಚೆನ್ನಾಗಿ ಐದರಿಂದ ಆರು ನಿಮಿಷ ಇದನ್ನು ಕ ಕುದಿಸ್ಕೊಂಡ್ರೆ ನಮ್ಮ dalcha ಏನಿದೆ ಅದು ರೆಡಿಯಾಗತ್ತೆ. ಇಲ್ಲಿ ಕುದಿ ಬರ್ತಾ ಇದೆ ನೋಡಿ. ಚೆನ್ನಾಗಿ ಐದರಿಂದ ಆರು ನಿಮಿಷ ಇದನ್ನು ಕುದಿಸ್ಕೋಬೇಕು ನಾವು. ಕುದಿಸ್ಕೊಂಡ್ರೆ dalcha ರೆಡಿ. ಇದಾದ ನಂತರ ಇದಕ್ಕೆ ಸೂಟ್ ಆಗುವಂತಹ ಒಂದು ಮಸಾಲ ಖುಷ್ಕವನ್ನು ಮಾಡ್ತಾಯಿದ್ದೀನಿ ಇದರ ಕಾಂಬಿನೇಷನ್ ಆಗಿ. ಇದಿವಾಗ ಆಗಿದೆ. ಇದನ್ನು ನಾನು ಮುಚ್ಚಿ ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಇಲ್ಲಿ ನಾನು ಮಸಾಲ ಖುಷ್ಕಗೋಸ್ಕರ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಒಂದು ಈರುಳ್ಳಿನ ಕಟ್ ಮಾಡಿ ಹಾಕಿದ್ದೀನಿ. ಹಾಗೆ ಇದರಲ್ಲಿ ಇದನ್ನು ಸ್ವಲ್ಪ ಬಾಡಿಸ್ಕೊಂಡಾದಮೇಲೆ ಶುಂಠಿ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಒಂದು ಐದರಿಂದ ಆರು ಬೆಳ್ಳುಳ್ಳಿ ಎಸಳು, ಒಂದು ಅರ್ಧ ತುಂಡಷ್ಟು ನಾನಿಲ್ಲಿ ಶುಂಠಿನ ಬಳಸಿದ್ದೀನಿ. ಒಂದು ಟೊಮೆಟೊನ ಕಟ್ ಮಾಡಿ ಹಾಕಿದ್ದೀನಿ. ಇದಿಷ್ಟನ್ನು ನಾವು ಸ್ವಲ್ಪ ಬಾಡಿಸ್ಕೊಳ್ಳೋಣ. ಇದಾದ ನಂತರ ಇದರಲ್ಲಿ ಸ್ವಲ್ಪ ಕೊತ್ತಂಬರಿ ಪುದೀನ ಅದನ್ನು ಸಹ ಆ್ಯಡ್ ಮಾಡ್ಕೊಳ್ಳೋಣ. ಒಂದೆರಡು ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಚಕ್ಕೆ ಲವಂಗ ಏಲಕ್ಕಿ ಒಂದೊಂದು ಪೀಸನ್ನು ಹಾಕಿದ್ದೀನಿ. ಇದರಲ್ಲಿ ಚೆನ್ನಾಗಿ ಫ್ಲೇವರ್ ಬರುತ್ತೆ. ಇದನ್ನು ಸಹ ನಾವು ಹುರ್ಕೊಳ್ಳೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಪುದೀನ ಸೊಪ್ಪು ಎರಡನ್ನು ಸಣ್ಣದಾಗಿ ಕಟ್ ಮಾಡಿ ಆಲ್ರೆಡಿ ತೊಳೆದು ನಾನು ಇಟ್ಟಿದ್ದೀನಿ, ಅದನ್ನು ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಇವಾಗ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡಿ ಇದನ್ನು ಇವಾಗ ಬಿಡೋಣ. ಇದು ತಣ್ಣಗಾದ ಮಿಕ್ಸಿಗೆ ಜಾರಿಗೆ ಇದನ್ನು ಇವಾಗ ಹಾಕ್ತಾ ಇದ್ದೀನಿ. ಇದು ತಣ್ಣಗಾದ ಮೇಲೆ ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ಈ ಒಂದು ಪೇಸ್ಟನ್ನು ಇವಾಗ ನಾವು ರುಬ್ಕೊಳ್ಳೋಣ. ಇದನ್ನು ರುಬ್ಕೊಂಡು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಇದಾದ ನಂತರ ಒಂದು ಪಾತ್ರೆಯನ್ನು ಇಲ್ಲಿ ಇಟ್ಟಿದ್ದೀನಿ. ಅದಕ್ಕೆ ನಾನು ರಿಫೈನ್ಡ್ ಆಯಿಲನ್ನು ಹಾಕ್ತಾಯಿದ್ದೀನಿ. ಕುಷ್ಕವನ್ನು ರಿಫೈನ್ಡ್ ಆಯಿಲಲ್ಲೇ ಯಾವಾಗಲೂ ಮಾಡಬೇಕು. ಹಾಗೆ ಅದಾದಮೇಲೆ ಒಂದು ಅರ್ಧದಷ್ಟು ಈರುಳ್ಳಿನ ನಾನಿಲ್ಲಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನಾನು ಅರ್ಧ ಈರುಳ್ಳಿ ಮಾತ್ರ ಹಾಕ್ತಾಯಿದ್ದೀನಿ, ಯಾಕಂದರೆ ಮಸಾಲೆಯಲ್ಲಿ ಎಲ್ಲ ನಾನು ರುಬ್ಕೊಂಡಿದ್ದೀನಲ್ಲ, ಅದಕ್ಕೋಸ್ಕರ ಇಲ್ಲಿ ಒಂದು ಅರ್ಧ ಟೊಮೆಟೊ ಅರ್ಧ ಈರುಳ್ಳಿನ ಕಟ್ ಮಾಡಿ ಹಾಕಿದ್ದೀನಿ. ಅದಾದ ನಂತರ ಮಸಾಲೆಯನ್ನು ನಾವು ರುಬ್ಕೊಂಡಿದ್ದೀವಿ, ಅದನ್ನು ಇಲ್ಲಿ ಇವಾಗ ಹಾಕ್ತಾಯಿದ್ದೀನಿ. ಆ ಮಸಾಲೆ ಎಲ್ಲ ಹಾಕಿ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಹುರಿಯೋ ಅವಶ್ಯಕತೆ ಇಲ್ಲ, ಯಾಕಂದರೆ ಮುಂಚೆನೇ ನಾನು ಇದೆಲ್ಲ ಮಸಾಲೆಯನ್ನು ಹುರಿದ್ಕೊಂಡಿದ್ದೀನಲ್ಲ, ಸ್ವಲ್ಪ ಬಾಡಿಸ್ಕೊಂಡ್ರೆ ಸಾಕು, ಸಾಕಾಗತ್ತೆ ಅಷ್ಟೇ. ಇಲ್ಲಿ ನೋಡಿ, ಇದಿವಾಗ ಬಾಡಿಸ್ಕೊಂಡಿದ್ದೀನಿ. ಇದಾದ ನಂತರ ಇವಾಗ ಸ್ವಲ್ಪ ಇದಕ್ಕೆ ಅರಿಶಿನವನ್ನು ಹಾಕಬೇಕು. ಹಾಗೆ ನಾನಿಲ್ಲಿ ನೀರನ್ನು ಹಾಕಿದ್ದೀನಿ. ಒಂದು ಲೋಟ ಅಕ್ಕಿಗೆ ಎರಡದಷ್ಟು ನೀರು, ಎರಡು ಲೋಟದಷ್ಟು ನೀರು ಅದಷ್ಟನ್ನು ಹಾಕಿ ಸ್ವಲ್ಪ ಕೊತ್ತಂಬರಿ ಪುದೀನ ಮೇಲಿಂದ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಹಾಕಿ ಇವಾಗ ನೋಡಿ, ಮೊಸರನ್ನ ನಾನು ಆವಾಗಲೇ ಹಾಕೋದಕ್ಕೆ ಮರ್ತಿದ್ದೆ, ಇವಾಗ ಮೊಸರನ್ನ ಹಾಕ್ತಾಯಿದ್ದೀನಿ. ನೀವು ಆ ಮಸಾಲೆಯಲ್ಲೇ ಆ ಮೊಸರನ್ನ ಬೀಟ್ ಮಾಡಿ ಹಾಕ್ಕೊಳ್ಳಿ. ನಾನಿವಾಗ ಬೀಟ್ ಮಾಡಿ ಒಂದೆರಡರಿಂದ ಮೂರು ಚಮಚದಷ್ಟು ಮೊಸರನ್ನ ಇದಕ್ಕೆ ಹಾಕಿದ್ದೀನಿ. ಹಾಕಿಬಿಟ್ಟು ಇವಾಗ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಿವಾಗ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದನ್ನು ಇವಾಗ ಕುದಿ ಬರಲಿಕ್ಕೆ ಬಿಡೋಣ. ನೋಡಿ ಎಷ್ಟು ಚೆನ್ನಾಗಿ ಕುದಿ ಬರ್ತಾ ಇದೆ. ಇವಾಗ ಇದಕ್ಕೆ ಅಕ್ಕಿಯನ್ನು ಹಾಕೋಣ. ಅಕ್ಕಿಯನ್ನು ಮುಂಚೆನೇ ನಾನು ತೊಳೆದು ಒಂದು ಅರ್ಧ ಗಂಟೆ ಮುಂಚೆನೇ ಅದನ್ನು ನೆನೆ ಹಾಕಿದ್ದೆ ಅಕ್ಕಿಯನ್ನು. ಇವಾಗ ಇದಕ್ಕೆ ಅಕ್ಕಿಯನ್ನು ಸೇರಿಸ್ಕೊಳ್ಳೋಣ. ಅಕ್ಕಿಯನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಇವಾಗ ಬಿಡಬೇಕು. ನೋಡಿ, ಅಕ್ಕಿ ಹಾಕ್ತಾಯಿದ್ದೀನಿ. ಒಂದು ಲೋಟ ಅಕ್ಕಿಗೆ ಎರಡು ಲೋಟದಷ್ಟು ನೀರನ್ನು ನಾನು ಹಾಕಿದ್ದೀನಿ. ಆವಾಗಲೇ ಸರಿಯಾಗಿ ನಮಗೆ ಖುಷ್ಕ ಬರುತ್ತೆ. ಇದಕ್ಕೆ ನೀವು ಕಲರ್ ಎಲ್ಲೋ ಫುಡ್ ಕಲರ್ ಬರುತ್ತಲ್ಲ ಅದನ್ನು ಸಹ ಹಾಕ್ಬೋದು, ಇಲ್ಲ ಅರಿಶಿನ ಸಹ ಬಳಸ್ಬೋದು. ನಾನಿಲ್ಲಿ ಅರಿಶಿನವನ್ನು ಹಾಕಿದ್ದೀನಿ. ಇವಾಗ ನೋಡಿ ಚೆನ್ನಾಗಿ ಕುದಿ ಬರ್ತಾ ಇದೆ. ಇನ್ನೊಂದು ಸತಿ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಇದಾದ ನಂತರ ಮುಂಚ ಇವಾಗ ಮುಚ್ಚಿಬಿಟ್ಟು ನಾನು ಇದನ್ನು ಬೇಯಿಸ್ಕೊಳ್ತೀನಿ. ನಮ್ಮ ಕುಷ್ಕ ರೆಡಿ ಆಗ್ತಾ ಇದೆ. ಇವಾಗ ನೀಟಾಗಿ ಇದಾಗ್ತಾ ಇದೆ ನೋಡಿ. ಇವಾಗ ಇದನ್ನು ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ದಮ್ ಕೂಡ ಆಗಿದೆ, ಕುಷ್ಕ ಕೂಡ ರೆಡಿಯಾಗಿದೆ, ನಮ್ಮ dalcha ಕೂಡ ರೆಡಿಯಾಗಿದೆ. ಇವಾಗ ಸರ್ವ್ ಮಾಡೋಣ. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ. ಹಾಗೆಯೇ ನನ್ನ ರೆಸಿಪೀಸ್, ನನ್ನ ಚಾನಲ್ ನಿಮಗೆ ಇಷ್ಟ ಆಗ್ತಾ ಇದೆ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ಸ್ ಕೂಡ ಮಾಡಿ. ಕುಷ್ಕ ಹಾಗೂ dalcha ಎರಡೂ ಸಹ ನಾನು ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ಥರ ಬಂದಿದೆ ಅಂತ. ಬೆಳಗ್ಗೆ ಮಕ್ಕಳಿಗೆ ಟಿಫಿನ್ಗೋಸ್ಕರನೂ ನೀವು ಇದನ್ನು ಮಾಡಿಕೊಡ್ಬೋದು, ಅಥವಾ ಪಾರ್ಟಿ ಫಂಕ್ಷನ್ಗಳು ಮನೆಯಲ್ಲಾದಾಗ ಈ ಒಂದು ಖುಷ್ಕ ಹಾಗೂ ದಾಲ್ಚವನ್ನು ಮಾಡ್ಬೋದು. ತುಂಬಾ ರುಚಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಒಳ್ಳೆ ಕಾಂಬಿನೇಷನ್ ಸಹ ಇದು. ಇದರೊಟ್ಟಿಗೆ ನೀವು ಬೇಕಾದರೆ ಕಬಾಬನ್ನು ಸರ್ವ್ ಮಾಡ್ಬೋದು, ಇಲ್ಲ ಚಿಕನ್ ಡ್ರೈಯನ್ನು ಸರ್ವ್ ಮಾಡ್ಬೋದು. ಪಾರ್ಟಿಗಳಲ್ಲಿ ಈ ಒಂದು ರೆಸಿಪಿನ ನೀವು ಆರಾಮಾಗಿ ಮಾಡ್ಬೋದು. ತುಂಬ ಇಷ್ಟ ಆಗುತ್ತೆ ಎಲ್ರಿಗೂ. ಒಂದು ಸತಿ ಟ್ರೈ ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.